ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಬಟ್ ಏನಂದರೆ ಒಂದು ಬಡವ್ರಿಗೆ ಬಡವರಿಗೆ ಬಂದು ಪ್ಲಾಟ್ಫಾರ್ಮ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಬರೀ ಶ್ರೀಮಂತ ಗೇಮ್ ಆಗ್ತಾ ಇದೆ I P L. But ಅದು ಬಂದು ಅದು ಪೊಲಿಟಿಕ್ಸ್ ಥರ ನೋಡಬಾರ್ದು. First of all Chennai Bangalore match ಆಗೋವಾಗ ಅದು ಫ್ರೆಂಡ್ಲಿಯಾಗಿ ನೋಡಬೇಕು. ಚೆನ್ನೈ ಬ್ಯಾಂಗ್ಳೂರ್ ಮ್ಯಾಚ್ ಆಡುವಾಗ ಅದು ತಮಿಳ್ನಾಡು ಕರ್ನಾಟಕ ಥರ ಮಾಡ್ತಾ ಇದ್ದಾರೆ, ಅದೊಂದು ತಪ್ಪು. ಆಮೇಲೆ ಬಂದು ಅದು I P L just ಬಂದು ನೆಕ್ಸ್ಟು ಆಪರ್ಚುನಿಟಿಗೆ ಒಂದು ಗೇಮ್ ಅದು. ಇಲ್ಲೇನಾಗ್ತಾ ಇದೆ ಅಂದರೆ ಮಿಡಲ್ ಕ್ಲಾಸ್ ಪೀಪಲ್ಗೆ ಚಾನ್ಸಸ್ ಚೆನ್ನಾಗಿ ಸಿಗ್ತಾ ಇಲ್ಲ. ಬರೀ ಇಲ್ಲಿ ದುಡ್ಡಿರೋರ್ಗೆ ಆಪರ್ಚುನಿಟಿ ಸಿಗ್ತಾ ಇರೋದ್ರಿಂದ ಅದು ಆ ದುಡ್ಡು ಫಿಲಮ್ ಇಂಡಸ್ಟ್ರಿಯಲ್ಲೂ ಅಷ್ಟೇ ಹಂಗೆ ಮಾಡ್ತಾ ಇದ್ದಾರೆ, ಸ ಸ್ಪೋರ್ಟ್ಸ್ ಇಂಡಸ್ಟ್ರಿಯಲ್ಲೂ ಅದಕ್ಕೆ ಹಂಗೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಏನಾಗ್ತಾ ಇದೆ, ಕ್ರೈಮ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ.
ಸರ್, ಯಾವ ತರ ಆಪರ್ಚುನಿಟಿ ಕ್ರಿಯೇಟ್ ಮಾಡಬೇಕು?
ಅಂದರೆ ಈ ಬಡವ್ರಿಗೆ ಆದಷ್ಟು ಚೆನ್ನಾಗಿ ಚಾನ್ಸಸ್ ಕೊಡ್ರಿ. ಇವಾಗ ಕೆ ಪಿ ಎಲ್ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಪ್ರೀಮಿಯರ್ ಲೀಗ್ ಅಂತ, ಅದರಲ್ಲಿ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಸ- ಶ್ರೀಮಂತರೇ ಆಡ್ತಾ ಇದ್ದಾರೆ, ಬಡವರು ಆಡ್ತಾ ಇಲ್ಲ. ಅದರಲ್ಲಿ ಕ್ಲಬ್ಬಲ್ಲಿರೋರೇ ನೈಂಟಿ ಪರ್ಸೆಂಟ್ ಆಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಲೆದರ್ ಆಡ್ತಾ ಇದ್ದೆ, ವೈ ಎಮ್ ಸಿ ಕ್ಲಬ್ ಆಡಿದ್ದೆ ಫಸ್ಟು, ಆಮೇಲೆ ಜವಾರ್ಸ್ ಆಡಿದ್ದೀನಿ, ಆಮೇಲೆ ಬಿ ಎಸ್ ಆಡಿದ್ದೀನಿ, ಎಸ್ ಎನ್ ಸಿ ಸಿ ಇವಾಗ present S N C C almost thirty five years ಆಯಿತು ನನಗೂ ಡಿವಿಷನಲ್ಲಿ ಆಡಿದ್ದೀನಿ. ತುಂಬ ಬೇಜಾರಾಗ್ಬಿಟ್ಟಿದೆ. ತೀಕ್ಷಣೆಲ್ಲ ಆಲ್ಮೋಸ್ಟ್ ನನ್ನ ಜೊತೆ ಆಡಿದ್ದಾರೆ ಟೂ ತೌಸಂಡ್ ನೈನ್ಟೀನಲ್ಲಿ. ತೀಕ್ಷಣ ಏನು ಶ್ರೀಲಂಕನ್ ಬ ಆಡ್ತಾ ಇದ್ದಾರೆ, ಅವ್ರು bengaluru ಲ್ಲಿ ಬಂದು ಆಡೋಗಿದ್ದಾರೆ. ಇಲ್ಲಿ ಏನಾಗ್ತದೆ ಅಂದರೆ ಬಡವ್ರಿಗೆ ಚಾನ್ಸಸ್ ಸಿಗ್ತಲ್ಲ ಸರ್. ಮೀಡಿಯಾ ಏನನ್ನ ಹಾಕಿದ್ರೆ ಮೀಡಿಯಾಗೆ ನೆಗೆಟಿವ್ಸ್ ಜಾಸ್ತಿ ಮಾತಾಡ್ತಾ ಇದ್ದಾರೆ. ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತದೆ, ಮೀಡಿಯಾಗೆ ನೆಗೆಟಿವ್ಸ್ ಅಂದರೆ ಈ ತಪ್ಪನ್ನ ಹುಡ್ಕೋರಿಗೆ ತಪ್ಪಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಸರಿ ಅನ್ನೋದೇನಂದ್ರೆ ತಪ್ಪನ್ನ ಹುಡುಕಿ ಸರಿಯಾಗಿ ಮಾಡೋದು ಅವ್ರನ್ನೇ ತಪ್ಪಾಗಿ ಮಾಡ್ತಾ ಇದ್ದಾರೆ. ಇವಾಗ ನೀವೇನೋ ಮಾಡ್ತೀರ, ನಿಮ್ಮ ಕೆಲಸನೇ ಅವ್ರು ಕರೆಕ್ಟಾಗಿ ಮಾಡಕ್ ಬಿಡ್ತಲ್ಲ. ಇಲ್ಲೇನಂದ್ರೆ ಮೇಲೆ ಒಬ್ರು ಇದಾರಲ್ಲ ದುಡ್ಡು ವ್ಯಕ್ತಿ, ಅವ್ರನ್ನ ಫಸ್ಟ್ ಇದು ಮಾಡಬೇಕು. ಗೋಡಕ ಪಿಚ್ಚೆ ನೇಜನ ಬಡ ಆದ್ಮಿಕ ಸಾಮ್ನೆ ನೇಜನ ಅಂತಾರಲ್ಲ, ಆ ಥರ ಆಗ್ತಾ ಇದೆ ಜೀವನ
ಅಲ್ಲ, ಇದು ನೋಡಿದ್ರೆ ಎಲ್ಲೋ ನೀವು ಕೂಡ ಅವಕಾಶ ವಂಚಿತರಾಗಿದ್ದೀರಿ ಅಂತ ಅನಿಸ್ತೈತೆ ನಮ್ಗೆ.
ಸರ್. ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ಆ್ಯಕ್ಚುಲಿ. ನಾನು ಮಲಿಂಗ್ ಆ್ಯಕ್ಷನ್ನು ನಾನು ಒಂದು ಹದಿನಾರು ಹದಿನೇಳು ವರ್ಷದಿಂದ cricket ಆಡ್ತಾರೆ, ಲೆದರ್ ಪ್ಲೇಯರೇ. ಬಟ್ ಏನಂದರೆ ಇಲ್ಲೆಲ್ಲ ಬಂದು ಗೇಮ್ಗೆಲ್ಲ ಅವಕಾಶ ಇಲ್ಲ. ಒಂದೇನು ಹೇಳ್ತಾರೆ ಅಂದರೆ ಅದೇ I P L ಅಂದ್ರೇ ಅದಕ್ಕೊಂದು ಬ್ರ್ಯಾಂಡ್ ಅಂತಾರೆ. ನೀವು ಡಬಲ್ ಒನ್ ಡಬಲ್ ಜೀರೋ ತೊಗೊಂಡು ನೀವು ಟ್ಯಾಲೆಂಟ್ ತೋರಿಸ್ತಾರೆ, ನಿಮಗೆಲ್ಲ ಚಾನ್ಸಸ್ ಇಲ್ಲ ಸರ್. I P L ಏನಂದರೆ ಇಲ್ಲಿ ಏನಾಗ್ತಾ ಇದೆ ಅಂದರೆ ಒಂದು ಖುಷಿಗೆ ನೋಡ್ತಾ ಇದ್ದಾರೆ ಅಷ್ಟೇ ಸರ್.
ಅಂದ್ರೆ ಲೋ
ಬಡವ್ರಿಗೆ ಚಾನ್ಸಸ್ಗೆ ಯಾರಿಗೂ ಹೋಗ್ತಾ ಇಲ್ಲ. ಇವಾಗ ಸಿಂಪಲಾಗಿ ಹೇಳ್ಬೇಕಂದ್ರೆ Bengaluru ಚೆನ್ನೈ ಮ್ಯಾಚ್ ಬಂದರೆ ಹನ್ನೆರಡು ಸಾವಿರ ಇಪ್ಪತ್ತು ಸಾವಿರ ಟಿಕೆಟ್ ತೊಗೊಂಡು ಹೋಗ್ತಾರೆ. ಅದೇ ಒಂದು ಬಡವ್ರ ಮಕ್ಕಳು ಚಾನ್ಸಸ್ಗೆ ಆ ದುಡ್ಡನ್ನ ಖರ್ಚು ಮಾಡಿ ಒಂದು ಪ್ಲೇಯರ್ನ ರೆಡಿ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ಸರ್.
ಅಂದ್ರೆ ತುಂಬಾ ಲೋಪದೋಷಗಳಿದೆ ಅಂತ.
ತುಂಬ ತುಂಬ ಅನ್ಯಾಯ ನಡೀತಾ ಇದೆ. ಬಟ್ ಏನಂದರೆ ಸರ್, ಯಾರು ನೋಡೋಕ್ಕಾಗಲ್ಲ. ಒಂದು ಪ್ರೈಸ್ ಎಷ್ಟಿದೆ ಹೇಳಿ ಟಿಕೆಟ್ ಪ್ರೈಸು? ಒಂದು ಟಿಕೆಟ್ ಪ್ರೈಸು ಒಂದು ಟಿಕೆಟ್ ಪ್ರೈಸ್ ತುಂಬ ಅಮ್ಮಮ್ಮ ಅಂದರೆ ಎಷ್ಟೋ ಇದೆ, ಐದೈದು ಸಾವಿರ ಆರು ಸಾವಿರ.
ಐದಾರು ಸಾವಿರ ಇದೆ, ಆರು ಸಾವಿರ ಅಂತಿದೆ, ಆರು ಸಾವಿರ.
ಆದರೂ ಇಂಡಿಯಾ ಇದು ಸ- ಚೆನ್ನೈ ಬ್ಯಾಂಗ್ಳೂರು ಅಂದರೆ ಅನ್ಯಾಯ ನಡೀತಾ ಇದೆ. ಬಟ್ ಅವ್ರವ್ರು ಚೆನ್ನಾಗಿದ್ದಾರೆ ಸರ್, ಇಲ್ಲಿ ನಾವ್ಯಾಕೆ ಹೊಡ್ಕೊಬೇಕು ಅಂತೀನಿ ನಾನು. ಇವಾಗ ಯಾವಾಗ ನಾವು R C B support ಇಲ್ಲ ಅಂತಲ್ಲ, ಚೆನ್ನೈಗೆ ಅನ್ಯಾಯ ಇದು ಸಪೋರ್ಟ್ ಮಾಡ್ತಲ್ಲ ಅಂತಲ್ಲ, ಅಲ್ಲಿ ಆಡ್ತಾರೆ ಆಲ್ಮೋಸ್ಟ್ ಎಲ್ಲ ಮನುಷ್ಯರೇ ಆಡ್ತಾ ಇದ್ದಾರೆ. ಬಟ್ ಅದು ಜಸ್ಟ್ cricket ಅಷ್ಟೇ. ಈ ಅಥ್ಲೆಟಿಕಲ್ಲೆಲ್ಲ ಅದೇ ಹೇಳೋದು, ಇದು ಬಂದು ಇಂಡಿವಿಜುವಲ್ ಗೇಮ್ ಆಗಿರೋದ್ರಿಂದ ಒಳಗಡೆ ಪೊಲಿಟಿಕ್ಸ್ ನಡೀತಾ ಇದೆ. ಈ ಪೊಲಿಟಿಕ್ ಏನಿದೆ ಸ್ಪೋರ್ಟ್ಸಲ್ಲೂ ಪೊಲಿಟಿಕ್ ಇದೆ. ಕ್ರೈಮ್ಗಳು ಯಾಕೆ ಜಾಸ್ತಿ ಆಗ್ತದೆ ಅಂದರೆ ಇಲ್ಲಿ ಆಪರ್ಚುನಿಟಿ ಸರಿಯಾಗಿ ಸಿಗ್ತಲ್ಲ ಸರ್. ಎಲ್ಲರಿಗೂ ಒಂದು ಗ್ರೌಂಡು ಈ ಸ್ಪೋರ್ಟ್ಸಲ್ಲೆಲ್ಲ ಇನ್ವೆಸ್ಟ್ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರ್ತಾರೆ ಸರ್.
ಅಂದ್ರೆ ಒಂಥರ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ.
ಬಿಸ್ನೆಸ್ ಮಾಡ್ತಾ ಇದ್ದಾರೆ ಸರ್. ನನ್ನ ಪ್ರಕಾರ ಕೇಳಿದ್ರೆ I P L business two thousand ಏಯ್ಟಲ್ಲಿ ಬಂದಿತ್ತು, ಇವಾಗ ಆಲ್ಮೋಸ್ಟ್ ಹದಿನೆಂಟು ವರ್ಷ ಆಗ್ತಾ ಇದೆ.
entertainment. ಹಾ.
ನನಗೆ ಮೂವತ್ತೈದು ವರ್ಷ, ಆವತ್ತಿಂದ ನಾನು ನೋಡ್ತಾ ಇದ್ದೀನಿ. ನಾವೆಲ್ಲ ಇವಾಗ ಒಂದು ಮ್ಯಾಚ್ ನೋಡ್ಬೇಕಂದ್ರೆ ಬೇಡ ಸರ್, ಎರಡು ಸಾವಿರ ಇದ್ದರೆ ಇವಾಗ ಆಲ್ಮೋಸ್ಟ್ ಒಂದು ಐದು ಒಂದು ಎಂಟು ತಿಂಗಳು ರೀಚಾರ್ಜ್ ಮಾಡ್ಕೊಂಬಿಡ್ಬೋದು ಫೋನ್ಗೆ. ಒಂದು ಜಸ್ಟ್ ಒಂದು ನಾಲ್ಕು ಅವರ್ ಮ್ಯಾಚ್ ನೋಡೋಕೆ ಹೋಗ್ಬಿಟ್ಟು ಅದು ಟೈಮ್ ಇದು ಮಾಡ್ತಾ ಇದೆ. ಬಟ್ ಏನಾದರೆ ಮಾಡಲಿ ಸ್ವಲ್ಪ ಏನಂದರೆ ಅದನ್ನು ಬಡವ್ರತನ ಮಾಡಲಿ ಸರ್. ಕೋಟಿ ಕೋಟಿ ತೊಗೊಂಡು ಅದಕ್ಕಿಂತ ವರ್ಷಕ್ಕೆ ಎರಡು ಸಲ ಕೂಡ ಮಾಡಲಿ I P L, ತಪ್ಪೇನಿಲ್ಲ. ಬಟ್ ಬಡವ್ರಿಗೆಲ್ಲ ಚಾನ್ಸಸ್ ಸಿಕ್ಕಲಿ ಸರ್.
ಈಗ R C B ಟೀಮಲ್ಲೂ ಸ್ವಲ್ಪ ಲೋಕಲ್ ಟೀಮ್ ಪ್ಲೇಯರ್ಸ್ ಸ್ವಲ್ಪ ಕಮ್ಮಿ ಇದ್ದಾರೆ.
ಹೌದು, ಅದೇ ಹೇಳ್ತಾ ಇದ್ದೀನಿ ಸರ್. ಫಾರಿನವ್ರಿಗೆ ಚಾನ್ಸಸ್ ಜಾಸ್ತಿ ಕೊಡ್ತಾ ಇದ್ದಾರೆ, ಫಾರಿನವ್ರಿಗೆ ತುಂಬ ಚಾನ್ಸಸ್ ಕೊಡ್ತಾ ಇದ್ದಾರೆ. ಬಂದಿದ ತಕ್ಷಣ ನೋಡಿ ಸರ್, ಇವಾಗ ಇಂಗ್ಲೆಂಡ್ ಪ್ಲೇಯರ್ನ ಇಂಗ್ಲೆಂಡ್ ಪ್ಲೇಯರ್ನ ತೊಗೊಂಬಂದು ಕೊಡ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಅವ್ರನ್ನೇ ತೊಗೊಂಬಂದು ಹಾಕ್ತಾ ಇದ್ದಾರೆ. ಅವಾಗ ಇಂಡಿಯಾ ಇದು ಆಡ್ತಾ ಇರೋದೇ indian premier league ಅಂತ. ಇವಾಗ ಇಂಡಿಯಾಲಿ ಏನಿದೆ ಲೋಕಲ್ಲು ಅದನ್ನು ಮಾಡಬೇಕು. ಇವಾಗ ತಮಿಳ್ನಾಡು ಪ್ರೀಮಿಯರ್ ಲೀಗಲ್ಲಿ ತೊಗೊಳ್ಳಿ, ಅವರು ಅಷ್ಟೇ ಏನು ಮಾಡ್ತಾ ಇದ್ದಾರೆ, ಅಲ್ಲಿರೋರ್ನ ಲೋಕಲ್ ತೊಗೊಂಬಂದು ಅಲ್ಲಿಂದ ಪುಷ್ ಪುಷ್ ಮಾಡ್ತಾ ಇದ್ದಾರೆ. ಇವಾಗ ಕೆ ಪಿ ಎಲ್ ಅದೇ ಥರ ಬಡವ್ರನ್ನ ಚಾನ್ಸಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲೇನಂದ್ರೆ ಪ್ಲೇ ಆಲ್ಮೋಸ್ಟ್ ಫಸ್ಟ್ ಡಿವಿಷನ್ ಆಡಿದ್ರೆ ಆಡ್ಬೋದು ಅಂತ ಕೆ ಪಿ ಎಲ್ ಅಂತ ಇದ್ದಾರೆ. ರೀಸನ್ಸ್ ತುಂಬ ಹೇಳಿ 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 ಪೊಲಿಟಿಕ್ಸ್ನ ಮಾಡಿ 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 ಎಲ್ಲೂ ಚಾನ್ಸಸ್ ಸಿಗ್ತಾಯಿಲ್ಲ ಸರ್, ಅವಕಾಶ ಅವಕಾಶ ಸಿಗ್ತಾ ಇಲ್ಲ.
ಇವಾಗ ಬರೀ ಕ್ಲಬ್ಬಲ್ಲಿ ಇರೋರು ಮಾತ್ರ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ.
ಹೌದು ಸರ್, ಅದು ಸತ್ಯ ಸರ್. ಸುಮ್
ಯಾಕಂದ್ರೆ ಈಗ ಶಾಲಾ ಮಟ್ಟದಲ್ಲಾಗ್ಲಿ, ಈಗ ಜಿಲ್ಲಾ ಮಟ್ಟದಲ್ಲಿ ಕೆಲವೊಂದು ಸ್ಕೂಲ್ ಕಾಲೇಜಲ್ಲಿ ಆಡೋ ಟೂರ್ನಮೆಂಟ್ ಆಡೋರು ನೋಡಿ ಸೆಲೆಕ್ಟ್ ಮಾಡಬೇಕು ಅಂತ ನಿಮ್ಮ ಇದು.
ಸರ್ ನನ್ನೇನಂದರೆ ಇವಾಗ ತಮಿಳ್ನಾಡಲ್ಲಿ ಎಮ್ ಆರ್ ಎಫ್ ಫೌಂಡೇಶನ್ ಅಂತ ಒಂದಿದೆ sir, M R F foundation ಅಂತ ಒಂದಿದೆ. ನಮ್ಮ ಕರ್ನಾಟಕಕ್ಕೆ ಆ ಥರ ಒಂದು ಫೌಂಡೇಶನ್ ಬಂದರೆ ಇಲ್ಲೂ ತುಂಬ ಪ್ಲೇಯರ್ಸ್ಗಳು ಚೆನ್ನಾಗಿ ರೆಡಿ ಆಗ್ತಾರೆ ಸರ್. ಫಸ್ಟ್ ಅದ್ರ ಮೇಲೆ ಫೋಕಸ್ ಮಾಡಬೇಕು. R C B Chennai ಅನ್ನೋದನ್ನ ಬಿಟ್ಬಿಟ್ಟು ಫಸ್ಟು ನಮ್ಮ ಕರ್ನಾಟಕಕ್ಕೆ ಒಂದು ಫೌಂಡೇಶನ್ ತೊಗೊಂಬರ್ಬೇಕು, ಎಮ್ ಆರ್ ಎಫ್ ಫೌಂಡೇಶನ್ ಅಂತ. ಒಂದು ಫಾಸ್ಟ್ ಬಾಲ್ ರೆಡಿ ಆಗ್ತಾ ಇರೋದೇ ಬಂದು Chennai M R F foundation ಇಂದಾನೆ ಆಗ್ತಾರೆ ಸರ್. ಅದನ್ನು ಫಸ್ಟು ನಮ್ಮ ಕರ್ನಾಟಕದಲ್ಲೆಲ್ಲ ಒಂದು ಜಾಗ ಮಾಡಿ ಸ್ಪೋರ್ಟ್ಸಿಗೆ ತಕ್ಕ ಸಂಬಂಧಪಟ್ಟಂಗೆ ಇಂಡೋರು ಇದೆಲ್ಲ ಬಂದು ಬಡವ್ರಿಗೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಮಾಡೋಕೆ ಬಿಟ್ಟರೆ ನಮಗೆ ಕ್ರೈಮ್ಸ್ ಎಲ್ಲ ಜಾಸ್ತಿ ಆಗಲ್ಲ ಸರ್. ಇವಾಗ ಕ್ರೈಮ್ಗಳು ನಡೀತಾ ಇರೋದು ಏನಂದರೆ ಯಾರು ಗ್ರೌಂಡ್ಗಳಿಲ್ಲ, ಗ್ರೌಂಡ್ನೆಲ್ಲ ಹೊಡೆದಾಕಿ ಅಪಾರ್ಟ್ಮೆಂಟ್ಸ್ಗಳು ತುಂಬ ಕಟ್ಟಿದ್ದಾರೆ, ಅಪಾರ್ಟ್ಮೆಂಟ್ಸ್ ಕಟ್ಟಿದ್ದಾರೆ, ಅಲ್ಲಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ತುಂಬ ಅಪಾರ್ಟ್ಮೆಂಟ್ಸ್ ಬಂದ್ಬಿಡ್ತಾರೆ. ಗ್ರೌಂಡ್ಗಳು ಎಲ್ಲಿಲ್ಲ ಆಡೋಕ್ಕೆ. ಅದರಲ್ಲೂ ಏನು ಮಾಡ್ತಾ ಇದ್ದಾರೆ, ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಸರ್. ಟೈಮಿಂಗ್ಸು ಎಂಟು ಗಂಟೆಯಿಂದ ಹತ್ತು ಗಂಟೆ, ಸಂಜೆ ಆರು ಗಂಟೆಯಿಂದ ಐದು ಗಂಟೆ. ಅದು ಯಾರನ್ನ ಕೆಲವರು ವ್ಯಕ್ತಿ ಪಾಲಿಟಿಕ್ಸ್ ಏನಾನ ಇದು ಮಾಡ್ಬೇಕಂದ್ರೆ, ಫಂಕ್ಷನ್ ಮಾಡ್ಬೇಕಂದ್ರೆ ಅವಾಗೆಲ್ಲ ಗ್ರೌಂಡ್ ಅವೈಲೇಬಲ್ ಇರುತ್ತೆ. ಬಟ್ ಗ್ರೌಂಡ್ ಅನ್ನೋದೇನಂದ್ರೆ ಆಟ ಆಡೋ ಒಂದು ವಿಷಯ. ಗ್ರೌಂಡಲ್ಲಿ ಜಾಸ್ತಿ ಏನು ಫಂಕ್ಷನ್ ಮಾಡ್ತಾರೆ ಅಂದರೆ ಈ ಪಾರ್ಟಿ ಫಂಕ್ಷನ್ಗಳು ಜಾಸ್ತಿ ಮಾಡ್ತಾರೆ.
ಸೂಪರ್ ಮಾತಾಡಿ.